ಪ್ರವಾಸಿ ತಾಣಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ಪಾನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ತಗೊಂಬರಕ್ಕೆ ಹೇಳಿ, ಬ್ಯಾಂಕ್ ಅಲ್ಲಿ ಏನೋ ಒಂದು ಕೆಲಸ ಇದೆ ಅಂತ ಹೇಳಿ ಮಣಪ್ಪುರಂ ಫೈನಾನ್ಸ್ ಹೋಗಿ, ಆಮೇಲೆ ಬಾಂಡ್ ಪೇಪರ್ಗೆ ಸೈನ್ ಹಾಕ್ಬೇಕು ಅಂತ ನಮ್ಮ ತಾಯಿ ಕೇಳಿದಾಗ ನಮ್ಮ ತಾಯಿ ಬಾಂಡ್ ಪೇಪರ್ಗೆ ಸೈನ್ ಹಾಕಿಲ್ಲ. ನಮ್ಮ ತಾಯಿಗೆ ಮತ್ತೆ ಕಾಲ್ ಮಾಡ್ಬಿಟ್ಟು ಬೆದರಿಕೆ ಹಾಕಿದ್ದಾರೆ. ನಮ್ ಗಂಡ ಬಿಕ್ಕೋಡಿನ ರೌಡಿ, ನಿನ್ನ ಕೊಲೆ ನಿನ್ ಮಗನ್ ಕೊಲೆ ಮಾಡ್ತೀವಿ, ಇಲ್ಲ ಅಂದ್ರೆ ನಿನ್ನ ಬಿಡಲ್ಲ ಅಂತ ಎಲ್ಲ ಹೇಳಿ ಅವಾಚ್ಯ ಶಬ್ದಗಳಿಂದ ನಮ್ಮ ಅಮ್ಮನ್ನ ಬೈದಿದ್ದಾರೆ. ಇಷ್ಟು ಚಿಕ್ಕ ವಿಷಯಕ್ಕೆ ಈ ತರ ಮಾಡ್ಕೊಳ್ಳೋರಲ್ಲ, ಅದ್ರ ಒಳಗಡೆ ಇನ್ನೂ ಏನೋ ತುಂಬಾ ಇದೆ. ಡೆತ್ ನೋಟ್ ಕೂಡ ಬರ್ದಿಟ್ಟಿದ್ದಾರೆ.
ಅಂದ್ರೆ ಒಂದು ಹೆಣ್ಣೆಂಗಸು ವಿಷ ಕುಡಿಯೋ ರೇಂಜಿಗೆ ಹೋಗಿದ್ದಾರೆ ಅಂತಂದ್ರೆ ಇವ್ರು ಎಷ್ಟು ಬೆದರಿಕೆ ಹಾಕಿದ್ದಾರೆ ಅಂತ ಸ್ವಲ್ಪ ತನಿಖೆ ಮಾಡಬೇಕು.
ಶ್ಯೂರಿಟಿ ಹಾಕುವಂತೆ ಟಾರ್ಚರ್, ಮಹಿಳೆ ಆತ್ಮಹತ್ಯೆ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದಲ್ಲಿ ಘಟನೆ. ವಿಷ ಸೇವಿಸಿ ಸಾವಿಗೆ ಶರಣಾದ ಜಮುನಾ. ಸಂದೀಪ್ ಹಾಗೂ ಧನುಶ್ರೀಯಿಂದ ಜಮುನಾಗೆ ಕಿರುಕುಳ ಆರೋಪ. ಮಣಪುರಂ ಫಿನಾನ್ಸ್ನಲ್ಲಿ 10 ಲಕ್ಷ ಸಾಲಕ್ಕೆ ಮುಂದಾಗಿದ್ದ ದಂಪತಿ. ಸಾಲಕ್ಕೆ ಶ್ಯೂರಿಟಿ ಹಾಕುವಂತೆ ಜಮುನಾಗೆ ಒತ್ತಾಯ. ದಂಪತಿ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿರುವ ಜಮುನಾ. ತಾಯಿ ಸಾವಿಗೆ ನ್ಯಾಯ ಕೊಡಿಸುವಂತೆ ಪುತ್ರ ಸಾತ್ವಿಕ್ ಆಗ್ರಹ. ಅರೇಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಶ್ಯೂರಿಟಿ ಹಾಕುವಂತೆ ಮಹಿಳೆಗೆ ಟಾರ್ಚರ್ ನೀಡಿದ ಪರಿಣಾಮ ಬೇಸತ್ತು ಮಹಿಳೆ ಆತ್ಮಹತ್ಯೆಗೆ ಶರಣಾದಂತಹ ಒಂದು ಘಟನೆ ನಡೆದಿದೆ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಸಂದೀಪ್ ಹಾಗೆ ಧನುಶ್ರೀ ಅನ್ನೋರು ಜಮುನಾ ಅನ್ನೋರಿಗೆ ಕಿರುಕುಳ ಕೊಟ್ಟಿದ್ದಾರೆ ಶ್ಯೂರಿಟಿ ಹಾಕುವಂತೆ. ಇವರಿಬ್ರು ದಂಪತಿ ಈ ಒಂದು ಕಿರುಕುಳಕ್ಕೆ ಬೇಸತ್ತು ಜಮುನಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಅವರ ಪುತ್ರ ಆರೋಪಿಸಿದ್ದಾರೆ. ಇನ್ನು ಸಂದೀಪ್ ಹಾಗೆ ಧನುಶ್ರೀ ಮಣಪುರಂ ಫಿನಾನ್ಸ್ನಲ್ಲಿ 10 ಲಕ್ಷ ಸಾಲಕ್ಕೆ ಮುಂದಾಗಿದ್ರು. ಈ ಸಾಲಕ್ಕೆ ಶ್ಯೂರಿಟಿ ಹಾಕಿ ಅಂತ ಜಮುನಾಗೆ ಒತ್ತಾಯಿಸಿದ್ದಾರೆ. ಆಗಲ್ಲ ಅಂದ್ರೂ ಕೂಡ ಪದೇ ಪದೇ ಒತ್ತಾಯ ಮಾಡಿದ ಮೇಲೆ ಕಿರುಕುಳಕ್ಕೆ ಒಳಗಾದಂತಹ ಜಮುನಾ ಬೇಸರಗೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದೀಗ ನನ್ನ ತಾಯಿಯ ಸಾವಿಗೆ ನ್ಯಾಯ ಬೇಕು ಅಂತ ಜಮುನಾ ಅವರ ಪುತ್ರ ಸಾತ್ವಿಕ್ ಆಗ್ರಹಿಸಿದ್ದಾರೆ. ಹಾಗೆಯೇ ಅರೇಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಿಸಿದ್ದಾರೆ. ಪೊಲೀಸರು ಈ ನಿಟ್ಟಿನಲ್ಲಿ ತನಿಖೆಯನ್ನ ನಡೆಸುತ್ತಿದ್ದಾರೆ.
ಸಂದೀಪ್ ಮತ್ತೆ ಧನುಶ್ರೀ ನಮ್ಮ ತಾಯಿನ ಒಂದು ತಿಂಗಳಿಂದ ಚೆನ್ನಾಗಿ ಇಟ್ಕೊಂಡು ಅವರಿಗೆ ಮೈಂಡ್ ವಾಶ್ ಮಾಡಿ, ಈಗ ಮೊನ್ನೆ ರೀಸೆಂಟ್ ಆಗಿ ಫೆಬ್ರವರಿ 20, 21ನೇ ತಾರೀಕು, ಡೇಟು ಕರೆಕ್ಟಾಗಿ ಗೊತ್ತಿಲ್ಲ, ಚಿಕ್ಕಮಂಗ್ಳೂರಿಗೆ ಕರ್ಕೊಂಡು ಹೋಗಿದ್ದಾರೆ. ಏನೋ ಒಂದು ಪ್ರವಾಸಿ ತಾಣಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ಪಾನ್ ಕಾರ್ಡು ಮತ್ತೆ ಆಧಾರ್ ಕಾರ್ಡು ತಗೊಂಬರಕ್ಕೆ ಹೇಳಿ, ಬ್ಯಾಂಕಲ್ಲಿ ಏನೋ ಒಂದು ಕೆಲಸ ಇದೆ ಅಂತ ಹೇಳಿ ಮಣಪ್ಪುರಂ ಫೈನಾನ್ಸಿಗೆ ಹೋಗಿ ನಮಗೆ ಪರ್ಸನಲ್ ಲೋನ್ ಬೇಕು ಅಂತ ಕೇಳಿದಾಗ ಶ್ಯೂರಿಟಿಗೆ ಸೈನ್ ಹಾಕ್ಬೇಕು ಅಂತ ನಮ್ಮ ತಾಯಿ ಹತ್ರ ಹೇಳಿದಾಗ, ಆಮೇಲೆ ಬಾಂಡ್ ಪೇಪರ್ಗೆ ಸೈನ್ ಹಾಕ್ಬೇಕು ಅಂತ ನಮ್ಮ ತಾಯಿಗೆ ಹೇಳಿದಾಗ ನಮ್ಮ ತಾಯಿ ಬಾಂಡ್ ಪೇಪರ್ಗೆ ಸೈನ್ ಹಾಕಿಲ್ಲ. OTP ಮತ್ತೆ ನಮ್ಮ ತಂದೆ ಮೊಬೈಲಿಗೆ ಬರುತ್ತೆ. OTP ಹೇಳಕ್ಕೆ ತಂದೆ ಮೊಬೈಲು ಮನೇಲಿತ್ತು. ಹಂಗಾಗಿ ವಾಪಸ್ಸು ಮನೆಗೆ ಬಂದಾಗ ನನಗೆ ಭಾನುವಾರ ಈ ವಿಷಯ ಗೊತ್ತಾಯ್ತು. ಅವರು ಸೋಮವಾರ ಮತ್ತೆ ಕರ್ಕೊಂಡು ಹೋಗಕ್ಕೆ ಅಂತೇಳಿ ಅನ್ಕೊಂಡಿದ್ರು. ನನಗೆ ಭಾನುವಾರ ಈ ವಿಷಯ ಗೊತ್ತಾದಾಗ ನಾನು ಕಾಲ್ ಮಾಡಿ ಅವರಿಗೆ ಹೇಳಿದೆ, ನಾವು ಶ್ಯೂರಿಟಿ ಹಾಕಲ್ಲ, ಬೇರೆಯವ್ರ ಹತ್ರ ಶ್ಯೂರಿಟಿ ಹಾಕ್ಸಿ ಅಂತ. ನನ್ನ ಹತ್ರ ಹೂ ಅಂತ ಹೇಳಿದ್ದಾರೆ. ನಮ್ಮ ತಾಯಿಗೆ ಮತ್ತೆ ಕಾಲ್ ಮಾಡ್ಬಿಟ್ಟು ಬೆದರಿಕೆ ಹಾಕಿದ್ದಾರೆ. ನಾನು ನಿನ್ ಮಗನ್ ಬಿಡಲ್ಲ, ನಿನ್ ವಿಷ ಕೊಟ್ಟು ಸಾಯ್ಬೇಕು ಅಂತ ಎಲ್ಲ ಹೇಳಿದ್ದಾರೆ. ನಾವು ರಕ್ಷಣಾ ವೇದಿಕೆ, ನಾನು ರಕ್ಷಣಾ ಅವ್ರ ಗಂಡ ರಕ್ಷಣಾ ವೇದಿಕೆಯಲ್ಲಿರೋದು. ನನ್ನ ಗಂಡ ಬಿಕ್ಕೋಡಿನ ರೌಡಿ, ನಿನ್ ಮಗನ್ ಕೊಲೆ ಮಾಡ್ತೀವಿ, ಇಲ್ಲ ಅಂದ್ರೆ ನಿನ್ನ ಬಿಡಲ್ಲ ಅಂತ ಎಲ್ಲ ಹೇಳಿ ಅವಾಚ್ಯ ಶಬ್ದಗಳಿಂದ ನಮ್ಮ ಅಮ್ಮನ್ನ ಬೈದಿದ್ದಾರೆ.
ರೌಡಿ ಶೀಟ್ರು
ನಮ್ಮಮ್ಮ ನಮ್ಮ ಹತ್ರ ಅದನ್ನ ಅಷ್ಟೇ ಹೇಳಿರೋದು. ಆದ್ರೆ ಒಳಗಡೆ ಇನ್ನು ಏನಾಗಿದೆ ಅಂತ ಗೊತ್ತಿಲ್ಲ. ನಮ್ಮ ತಾಯಿ ಈ ಚಿಕ್ಕ ವಿಷಯಕ್ಕೆ, ಇಷ್ಟು ಚಿಕ್ಕ ವಿಷಯಕ್ಕೆ ಈ ತರ ಮಾಡ್ಕೊಳ್ಳೋರಲ್ಲ. ಅದ್ರ ಒಳಗಡೆ ಇನ್ನೂ ಏನೋ ತುಂಬಾ ಇದೆ.
ಡೆತ್ ನೋಟ್ ಬರ್ದಿಟ್ಟಿದ್ದಾರೆ.
ಡೆತ್ ನೋಟ್ ಕೂಡ ಬರ್ದಿಟ್ಟಿದ್ದಾರೆ. ನನಗೆ ಸೋಮವಾರ ಭಾನುವಾರ ರಾತ್ರಿ ಅವರು ಪಾಯ್ಸನ್ ತಗೊಂಡಿರೋದು ಗೊತ್ತಾಯ್ತು. ನಮ್ಮ ಕಸಿನ್ ಮತ್ತೆ ನಮ್ಮ ಮಾವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟ್ಲಿಗೆ ಹೋಗಾದ್ಮೇಲೆ ಮಾರ್ಚ್ 1ನೇ ತಾರೀಕಿಗೆ ನನಗೆ ಕಾಲ್ ಮಾಡಿ ಬೆದರಿಕೆ ಹಾಕ್ತಾನೆ ಮತ್ತೆ, ಇದನ್ನೆಲ್ಲ ಸಂದೀಪು, ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ.
ಯಾರು?
ನಾನು ಅದಕ್ಕೆ ಅಣ್ಣ ಪೊಲೀಸ್ ಸ್ಟೇಷನ್ ಅಲ್ಲಿ ನೋಡ್ಕೊಳ್ಳೋಣ ಇದನ್ನ ಅಂತ ಹೇಳ್ತೀನಿ. ಅದಾದ್ಮೇಲೆ ಮಾರ್ಚ್ 2ನೇ ತಾರೀಕು ಹಾಸ್ಪಿಟ್ಲಿಗೆ ನನ್ನ ಹತ್ರ ಹುಡ್ಕೊಂಬಂದು ಮತ್ತೆ ಬೆದರಿಕೆ ಹಾಕ್ತಾನೆ, ಇವನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು, ಇಲ್ಲ ಅಂದ್ರೆ ನಿನಗೆ ಕೊಲೆ ಮಾಡ್ತೀನಿ, ಇಲ್ಲ ವಿಷ ಹಾಕಿ ಸಾಯಿಸ್ತೀನಿ, ನಿಮ್ಮ ಅಮ್ಮಂಗೆ ಏನ್ ಪರಿಸ್ಥಿತಿ ಬಂದಿದೆ ಅದೇ ಪರಿಸ್ಥಿತಿ ನಿನಗೂ ತರಿಸ್ತೀನಿ ಅಂತ ಹೇಳಿದಾನೆ.
ಅವ್ರ ತಾಯಿಗೆ ಏನ್ ಮಾಡಿದ್ದಾರೆ, ಮಣಪ್ಪುರಂ ಫೈನಾನ್ಸ್ ಅಲ್ಲಿ ಲೋನ್ ಮಾಡಬೇಕು ಅಂತಂದ್ರೆ ಪ್ರವಾಸ ಹೋಗ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ಚಿಕ್ಕಮಗಳೂರಲ್ಲಿ ಅವ್ರ ಮನೆ ಇದೆ, ಮನೆಗೆ ಹೋಗಿ ಬರೋಣ ಮತ್ತೆ ಪ್ರವಾಸ ಹೋಗಿ ಬರೋಣ ಅಂತ ಕರ್ಕೊಂಡು ಹೋಗಿದ್ದಾರೆ. Aadhaar card, PAN card, ID card ಮತ್ತೊಂದು ಎಲ್ಲ ತಗೊಂಡು ಹೋಗಿದ್ದಾರೆ. ಅಲ್ಲಿ ಮಣಪ್ಪುರಂ ಊಟ ಎಲ್ಲ ಮಾಡಿ ಮಣಪ್ಪುರಂ ಫೈನಾನ್ಸಿಗೆ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿ 10 ಲಕ್ಷ ಲೋನ್ ಮಾಡ್ತಾ ಇದೀವಿ, ಇದಕ್ಕೆ ಸೈನ್ ಹಾಕಿ ಶೂರಿಟಿಗೆ ಅಂತ ಹೇಳಿದ್ದಾರೆ. ಬಾಂಡ್ ಪೇಪರಿಗೆ ಸೈನ್ ಹಾಕಿ ಅಂತ ಹೇಳಿದಾಗ ಆಧಾರ್ ಕಾರ್ಡ್ OTP ಎಲ್ಲ ಬಂದಿಲ್ಲ. ಬಾಂಡ್ ಪೇಪರಿಗೆ ಸೈನ್ ಹಾಕಿ ಅಂತ ಹೇಳಿದಾಗ ನಾನು ಬಾಂಡ್ ಪೇಪರಿಗೆ ಸೈನ್ ಹಾಕಲ್ಲ, ನನಗೆ ಈ ವಿಚಾರನೇ ಹೇಳಿಲ್ಲ, ನಾನು ಸೈನ್ ಹಾಕಲ್ಲ ಅಂತ ಅವ್ರನ್ನು ಕೇಳಿದ್ದಾರೆ. ಏನಕ್ಕೆ ಬಾಂಡ್ ಪೇಪರಿಗೆ 10 ಲಕ್ಷ ಮಣಪ್ಪುರಂ ಫೈನಾನ್ಸ್ ಲೋನ್ ಮಾಡ್ತಾ ಇದ್ದಾರೆ, ಪರ್ಸನಲ್ ಲೋನ್ ಅಂತ ಹೇಳಿದಾಗ ನಾನು ಸೈನ್ ಹಾಕಲ್ಲ ಅಂತ ಹೇಳಿ ಬಂದಿದ್ದಾರೆ. ಅದನ್ನ ಪೊಲೀಸ್ನವರು ಮಣಪ್ಪುರಂ ಫೈನಾನ್ಸಿಗೆ ಹೋಗಿ CC camera ತೆಗ್ಸಿದ್ರೆ ವಿತ್ ವಾಯ್ಸ್ ರೆಕಾರ್ಡ್ ಇರುತ್ತೆ. ಮತ್ತೆ ಇವ್ರ ಮಗಂಗೂ ವಿಚಾರ ಗೊತ್ತಾದಾಗ ಮಗ ಫೋನ್ ಮಾಡಿ ಹೇಳಿದಾನೆ, ನನ್ನ ತಾಯಿನ ಕರ್ಕೊಂಡು ಹೋಗ್ಬಿಡಿ, ಇಲ್ಲಿಗೆ ಇದನ್ನ ನಿಲ್ಸಿ, ನೀವು ಯಾರ ಕೈಲಿ ಬೇಕಾದ್ರೂ ಶೂರಿಟಿ ಹಾಕ್ಸ್ಕೊಳ್ಳಿ ಅಂತ ಹೇಳಿದಾನೆ. ಹೇಳಿದಾಗ ಇವ್ರ ಕೈಲಿ ಓಕೆ ಅಂತ ಹೇಳಿದ್ದಾರೆ. ಮತ್ತೆ ಅವ್ರ ತಾಯಿಗೆ ಸಂದೀಪ ಮತ್ತೆ ಧನುಷ್ ಅವ್ರ ಹೆಂಡತಿ ತುಂಬಾ ಬೆದರಿಕೆ ಹಾಕಿದ್ದಾರೆ, ನೀನ್ ಹಾಕ್ಲೇಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ ಮಣಪ್ಪುರಂ ಫೈನಾನ್ಸ್ ಅವ್ರು ಹೇಳಿದಾರೆ ಇವರಿಗೆ ವಿಚಾರ ಏನು, ಅವ್ರದ್ದೆಲ್ಲ ರೆಡಿ ಆಗಿದೆ, ಜಮುನಾ ಅವ್ರದ್ದು ಶೂರಿಟಿಗೆಲ್ಲ ರೆಡಿ ಆಗಿದೆ, ಅವ್ರ ಹತ್ರನೇ ಸೈನ್ ಹಾಕಿಸ್ಲಿಲ್ಲ ಅಂತಂದ್ರೆ ಮತ್ತೆ ಹೊಸದಾಗಿ ಪ್ರೊಸೀಜರ್ ಮಾಡ್ಬೇಕು ನೀವು ಅಂತ ಹೇಳಿದಾಗ ಇವರು ಮನವೊಲಿಕೆ ಮಾಡಿದ್ದಾರೆ, ಸೈನ್ ಹಾಕಿ ಏನ್ ತೊಂದರೆ ಆಗಲ್ಲ ಅಂತ. ಆದ್ರೆ ಇವ್ರ ತಾಯಿ ಒಪ್ಪಿಲ್ಲ ಸೈನ್ ಹಾಕಕ್ಕೆ. ಆವಾಗ ಇವ್ರಿಗೆ ಬೆದರಿಕೆ ಹಾಕಿದ್ದಾರೆ, ನಿನ್ ಮಗನ್ ಕೊಲೆ ಮಾಡ್ತೀವಿ, ಸಾಯಿಸ್ತೀವಿ, ಮತ್ತೊಂದು ಈ ರೀತಿ ಎಲ್ಲ ತುಂಬಾ. ಅಂದ್ರೆ ಒಂದು ಎಣ್ಣೆ ಹೆಂಗಸು ವಿಷ ಕುಡಿಯೋ ರೇಂಜಿಗೆ ಹೋಗಿದ್ದಾರೆ ಅಂತಂದ್ರೆ ಇವ್ರು ಎಷ್ಟು ಬೆದರಿಕೆ ಹಾಕಿದ್ದಾರೆ ಅಂತ ಸ್ವಲ್ಪ ತನಿಖೆ ಮಾಡ್ಬೇಕು. ಯಾರು ಈ ಚಿಕ್ಕ ವಿಚಾರ ಅಂತ ಎಲ್ಲರೂ ಹೇಳ್ತಾರೆ, ಆದ್ರೆ ಆ ವಿಚಾರನ ಇವ್ರು ಅಷ್ಟು ಬೆದರಿಕೆ ಹಾಕಿರೋದ್ರಿಂದ ಅವ್ರು ವಿಷ ಕುಡಿದಿದ್ದಾರೆ. ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಾದ್ರೂ ಹೇಳಿದ್ದಾರೆ, ನನ್ನ ಸಾವಿಗೆ ಸಂದೀಪ ಮತ್ತೆ ಸಂದೀಪನ ಹೆಂಡತಿ ಧನುಶ್ರೀ ಕಾರಣ, ನನಗೆ ಈ ತರ ಎಲ್ಲ ತೊಂದರೆ ಕೊಟ್ಟಿದ್ದಾರೆ ಅಂತ. ಆ ವಿಡಿಯೋ ಮತ್ತೆ ವಾಯ್ಸ್ ರೆಕಾರ್ಡು ಇದೆ. ಅವತ್ತು ಒಂದು ಫೋನ್ ಕಾಲ್ ಅಷ್ಟೇ, ಒಂದು 20 ಸರಿಕ್ಕಿಂತ ಜಾಸ್ತಿ ಫೋನ್ ಕಾಲ್ ಮಾಡಿದ್ದಾರೆ. FSIಲ್ಗೆಲ್ಲ ಕಳಿಸಿದಾಗ ಪೊಲೀಸ್ ರಿಪೋರ್ಟ್ ಅಲ್ಲಿ ತನಿಖೆನೂ ಆಗುತ್ತೆ. ಯಾರೋ ಸಂದೀಪನ ಹೆಂಡತಿ ತುಂಬಾ ಟಾರ್ಚರ್ ಮಾಡಿ ಫೋನ್ ಕಾಲ್ ಎಲ್ಲ ಮಾಡಿದ್ದಾರೆ. ಅಂದ್ರೆ ತಂದೆ ಕಳ್ಕೊಂಡು 6 ತಿಂಗಳಾಗಿದೆ, 6ರಿಂದ 7 ತಿಂಗಳಾಗಿದೆ. ಅವನಿಗೆ ಇನ್ನೂ 19 ವರ್ಷ ಹುಡುಗ, ಡಿಗ್ರಿ ಓದ್ತಿದ್ದಾನೆ. ತಾಯಿನೂ ಈಗ ಇಲ್ಲ, ಗಂಡ ತಂದೆ ತಾಯಿ ಇಬ್ರು ಇಲ್ಲ, ಅನಾಥ ಆಗಿದ್ದಾನೆ. ಅವನಿಗೊಂದು ಪರಿಹಾರ ಬೇಕು, ಕಾನೂನು ಕ್ರಮವಾಗಿ ಅವ್ನಿಗೆ ಶಿಕ್ಷೆ ಆಗ್ಬೇಕು.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.